ಕಲಬುರಗಿ ನಗರದಲ್ಲಿ ಭೀಮಾ ಆರ್ಮಿಯು ಕರ್ನಾಟಕ ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ದಿನಗೂಲಿ ಕಾರ್ಮಿಕರು ಸುಮಾರು ಇಪ್ಪತ್ತು ವರ್ಷಗಳಿಂದ ನಿರಂತರವಾಗಿ ಸೇವೆ ಸಲ್ಲಿಸ್ತಾ ಇದ್ದು, ಪಾಲಿಕೆಯ ಹೊರಗುತ್ತಿಗೆ ಆಧಾರವನ್ನು ನಿಲ್ಲಿಸಿ ನ್ಯಾಯಾಲಯದ ಮಹತ್ವಪೂರ್ಣ ಆದೇಶದೊಂದಿಗೆ ದಿನಗೂಲಿ ನೌಕರರಾಗಿರುತ್ತಾರೆ. ಅಲ್ಲದೆ ತಾವು ಮೂವತ್ತೈದು ತಿಂಗಳಿನಿಂದ ದುಡಿಯುತ್ತಿರುವ ಬಾಕಿ ಇರುವ ವೇತನ ನೀಡುವಂತೆ ಹೋರಾಟ ನಡೆಸಿದ್ರು. ವೇತನ ನೀಡದಿದ್ದಾಗ ಕಾರ್ಮಿಕ ನ್ಯಾಯಾಲಯಕ್ಕೆ ಮೊರೆ ಹೋದಾಗ ಮೂವತ್ತೈದು ತಿಂಗಳ ವೇತನ ನೀಡಲು ಮಹಾನಗರ ಪಾಲಿಕೆ ಆದೇಶಿಸಿತ್ತು. ಕಾರ್ಮಿಕರ ನ್ಯಾಯಾಲಯದ ಆದೇಶದ ವಿರುದ್ಧ ಪಾಲಿಕೆ ಕಲಬುರಗಿ ಜಿಲ್ಲಾ ಸಾಮಾನ್ಯ ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ದರಿಂದ ಕಲಬುರಗಿ ನ್ಯಾಯಾಲಯವು ಸಮಾನ ಕೆಲಸಕ್ಕೆ ಸಮಾನ ವೇತನ ಆಯ್ಕೆಯಡಿ ಮೂವತ್ತೈದು ತಿಂಗಳ ಬಾಕಿ ಇರುವ ವೇತನ ನೀಡುವಂತೆ ಎರಡು ವರ್ಷ ಕೆಲಸ ಮಾಡಿದವರಿಗೆ ಕಾರ್ಮಿಕರಿಗೆ ವೇತನ ಕೊಡ್ತೇನೆ ಅಂತ ಹತ್ತು ವರ್ಷ ಮಾಡಿದವರಿಗೆ ವೇತನ ಕೊಡೋದಿಲ್ವೆಂದು ಕಮಿಷನ್ ಹೇಳ್ತಾರೆ ಅಂತ ಸುದ್ದಿಗಾರರೊಂದಿಗೆ ಭಾರತಿಬಾಯಿ ಮಾತನಾಡಿದ್ರು. ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆಯನ್ನು ಕೂಡ ನಡೆಸಿದ್ರು.
ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ಎರಡ್ ಸಾವಿರದ ಹದಿನೇಳರ ಆದೇಶದ ಪ್ರಕಾರ ಪೌರ ಕಾರ್ಮಿಕರ ಎರಡ್ ಸಾವಿರದ ಹದಿನೇಳರ ಆದೇಶದ ಪ್ರಕಾರ ಪೌರ ಕಾರ್ಮಿಕರ ನೇಮಕಾತಿ ಸಂಬಂಧಪಟ್ಟಂಗೆ ಆ, ಕಲಬುರಗಿ ಜಿಲ್ಲಾ ಅಧಿಕಾರಿಗಳು ಒಂದು ನೇಮಕಾತಿಯನ್ನ ಮಾಡಿದರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ. ಅದರಲ್ಲಿ ನೂರ ಇಪ್ ಮೂವತ್ತೆರಡು ಜನರನ್ನ ಪರ್ಮನೆಂಟು ಮತ್ತು ಎರಡು ನೂರ ಐವತ್ತಕ್ಕೂ ಹೆಚ್ಚು ಜನರ ನೇರ ಪಾವತಿ ಅಡಿಯಲ್ಲಿ ತಂದಿದ್ದರು. ಆದರೆ ಈ ನೇಮಕಾತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಬ್ರಹ್ಮಾಂಡವಾದಂಥ ಭ್ರಷ್ಟಾಚಾರ ಆಗಿದೆ ಅಂತೇಳಿ ನಾವು ದೂರನ್ನು ಕೊಟ್ಟಿದ್ದೀವಿ. ಯಾರಿಗೆ? ಪ್ರಾಜೇ ಪ್ರಾದೇಶಿಕ ಆಯುಕ್ತರಿಗೆ. ಪ್ರಾದೇಶಿಕ ಆಯುಕ್ತರು ಎನ್ ವಿ ಪ್ರಸಾದ್ ಸರ್ ಅವರು ಕೂಲಂಕುಷವಾಗಿ ನಾಲ್ಕು ಸಲ ಸಭೆಯನ್ನು ಮಾಡಿ ನಾವು ನಿಂಬಾಳ್ಕರ್ ಸರ್ ಅವರು ಸತತವಾಗಿ ಒಂದು ತಿಂಗಳ ಹೋರಾಟ ಮಾಡಿದ ಪರಿಣಾಮವಾಗಿ ಅವರು ವರದಿಯನ್ನು ಕೊಟ್ಟಿದ್ದಾರೆ. ವರದಿಯಲ್ಲಿ ಏನು ಹೇಳಿದಾರಪ್ಪ ಅಂತಂದ್ರೆ, ಪೂರ್ತಿಯಾಗಿ ಇಲ್ಲಿ ವರ್ಕರ್ಗಳಲ್ಲ, ಇವರೆಲ್ಲರೂ ಕೂಡ ಈಗೀಗ ಬಂದು ಜಾಯ್ನ್ ಆದಂಥವ್ರು, ನಾಲ್ಕು ವರ್ಷ ಐದು ವರ್ಷ ಕೆಲಸ ಮಾಡಿದವ್ರು ಅಂತ ಇದ್ದಾರೆ, ಡ್ರೈವರ್ ಅದಾರ, ಕಂಪ್ಯೂಟರ್ ಆಪರೇಟರ್ ಅದಾರ, ಯಾರೋ ಒಬ್ಬರು ರಿಕಮೆಂಡ್ ಮೇಲೆ ಬಂದಂಥವ್ರು ಅದಾರ ಮತ್ತು ದೊಡ್ಡ ಮಟ್ಟದಲ್ಲಿ ಹಣ ಕೊಟ್ಟು ಬಂದಂಥವ್ರು ನೇಮಕಾತಿ ಆಗಿದ್ದಾರೆ ಅಂತ ವರದಿಯಲ್ಲಿ ಬರೆದಿದ್ದಾರೆ. ಮತ್ತು ವರದಿ ವರದಿಯಲ್ಲಿ ವಿಚಾರಣೆ ಸಂದರ್ಭದಲ್ಲಿ ನಮ್ಮ ಸ್ಥಳೀಯ ಅಭಿಯಂತರು, ಪರಿಸರ ಅಭಿಯಂತರು ಒಪ್ಕೊಂಡಿದ್ದಾರೆ. ಏನಪ್ಪಾ ಅಂತಂದ್ರೆ, ಲೋಡಿಂಗ್ ನಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳು ಇರ್ಬೋದು, ಇಲ್ಲಿ ಪಿ ಕಾಂತಾ ಸಾಹೇಬರ ಲೇಬರ್ ಲೇಬರ್ ಅಂತ ಹೇಳ್ತಕ್ಕಂಥ ಹಣೆಪಟ್ಟಿ ಕಟ್ಟದಂತ ಎಲ್ಲರೂ ಕೂಡ ಅವ್ರು ನಿಜವಾಗ್ಲೂ ಕರೆಕ್ಟಾಗಿ ಕೆಲಸ ಮಾಡಿದ್ದಾರೆ. ಆದರೆ ಕೆಲವು ವೇತನ ಸಮಸ್ಯೆಯಿಂದ ಅವರಿಗೆ ಕೈ ಬಿಡಲಾಗಿದೆ. ಹಾಗಿದ್ರೆ ವೇತನ ಇವತ್ತು ಕಾರ್ಮಿಕ ಇಲಾಖೆ ಕೊಟ್ಟಿದೆ, ಪೂರ್ತಿ ವೇತನ, ಪೂರ್ತಿ ರಜೆ ಎಲ್ಲವೂ ಕೂಡ ಸರಿಯಾದ ರೀತಿ ದಾಖಲೆ ಇದ್ರೂ ಕೂಡ ಇವ್ರನ್ನ ಯಾಕೆ ಪರಿಗಣನೆ ಮಾಡಿಲ್ಲ ಅಂತೇಳಿ ನಾವು ಕೇಳಿದೀವಿ. ಅವ್ರು ವರದಿ ಕಟ್ಟಿದ್ರೆ ಸ್ಪಷ್ಟವಾಗಿ ಈ ನೇಮಕಾತಿ ಹಗರಣದಲ್ಲಿದೆ, ಇದು ರದ್ದು ಮಾಡಬೇಕು, ಹೊಸ ನೇಮಕಾತಿಗೆ ಆದೇಶ ಕೊಡಬೇಕಂತ ಡಿ ಸಿ ಅವ್ರ ಮುಖ ಆ ಪ್ರಾದೇಶಿಕ ಆಯುಕ್ತರು, ಪ್ರಿನ್ಸಿಪಾಲ್ ಸೆಕ್ರೆಟರಿ ಮರದಿ ವರದಿ ಕೊಟ್ಟಿದ್ದಾರೆ. ಆದ್ರೆ ವರದಿ ಕೊಟ್ಟು ಮೂರು ವರ್ಷ ಆದ್ರೂ ಕೂಡ ಇಲ್ಲಿನ ಜಿಲ್ಲಾಡಳಿತ ಆಗಲಿ, ಹಿಂದಿನ ಸರ್ಕಾರ ಆಗಲಿ ಯಾವುದೇ ರೀತಿ ಕ್ರಮ ವಹಿಸಿಲ್ಲ. ಈಗ ಬಂದಂತ ಮೇಡಮ್ ಅವರು ಕೂಡ ನಾವು ಮನವಿ ಮಾಡಿದ್ದೀವಿ, ಇದರ ಬಗ್ಗೆ ಮಾಡ್ರಿ ಅಂತೇಳಿ. ಅವ್ರು ಇಲ್ಲಿವರೆಗೂ ಬಹು ಬಹುತೇಕ ಜನರು ಮೀಟಿಂಗ್ ಕರೀತಾರೆ, ಕಬ್ಬು ಬೆಳೆಗಾರ ಕರೀತಾರೆ, ತೊಗರಿ ಬೆಳೆಗಾರ ಕರೀತಾರೆ, ಇನ್ನೊಬ್ಬರಿಗೆ ಇನ್ನೊಬ್ಬರು ಕರೀತಾರೆ. ಆದ್ರೆ ಪೌರ ಕಾರ್ಮಿಕರ ಸಂಬಂಧ ವಿಷಯದಾಗ ಸಭೆ ನಡೆಸ್ರಿ ಅಂತಂದ್ರೆ ಅವ್ರು ಸಭೆ ನಡೆಸೋಕೆ ರೆಡಿ ಇಲ್ಲ, ಬಿಸಿ ಇದೀವಿ ಅಂತ ಹೇಳ್ತಾರೆ. ಹಾಗಿದ್ದಾಗ ಪೌರ ಕಾರ್ಮಿಕರು ಮನುಷ್ಯರಲ್ಲ, ಅವ್ರು ಕೆಲಸ ಮಾಡೋರಲ್ಲ, ಇವ್ರ ಕಣ್ಣಿಗೆ ಯಾರು ಯಾರು ಪೌರ ಕಾರ್ಮಿಕರು ಕಾಣ್ತಾ ಇಲ್ಲ ಅನ್ನೋ ಪ್ರಶ್ನೆ ಇದೆ. ಹಾಗಾಗಿ ಪ್ರಾದೇಶಿಕ ಆಯುಕ್ತರು ಕೊಟ್ಟಂತ ವರದಿಯನ್ನ ಸ್ಪಷ್ಟವಾಗಿ ಜಾರಿ ಮಾಡಬೇಕು. ತಪ್ಪಿತಸ್ಥ ಪರಿಸರ ಅಭಿಯಂತರ ಮೇಲೆ ಕ್ರಮ ಹಾಕಬೇಕು. ಮತ್ತಂದ್ರೆ ಏನು ಇವತ್ತು ನಾಲ್ನೂರ ನಲವತ್ತೇಳು ಜನ ಇಲ್ಲಿ ಕೂತಿದ್ದಾರೆ, ಅವರೆಲ್ಲರೂ ಕೂಡ ನಿಜವಾದ ಕಾರ್ಮಿಕರು. ಈ ನೆಲದಲ್ಲಿ ಫಸ್ಟ್ ಟೈಮಿಗೆ ಏನು ಕಸ ಗುಡಿಸ್ಲಿಕ್ಕೆ ಪ್ರಾರಂಭ ಮಾಡ್ಯಾರ ಇವ್ರು ಅದಾರ. ಇವತ್ತು ಸತ್ತರ ಹೆಣ ಒಯ್ಯೋರು ಇವ್ರು ಅದಾರ. ಇವ್ರಿಗೆ ಬಿಟ್ಟು ಯಾರಿಗೊಬ್ರಿಗೆ ಅವ್ರ ಚೇಲಾಗಳಿಗೆ ನೇಮಕಾತಿ ಮಾಡ್ತೀರಂತಂದ್ರೆ ಅದು ಇವತ್ತಿಲ್ಲಿ ನಮ್ಮ ನಾವೊಂದು ಸಾ ಹಿಂದೊಂದು ಸರ್ತಿ ಸತ್ತಿದಾರ, ಇವತ್ತು ಕೂಡ ಸತ್ತರ ಪರವಾಗಿ ಇಲ್ಲಿ ಹೋರಾಟ ನಿರಂತರ ಇರ್ತದಂತ ಹೇಳಿ.
ನಾವು ಪಂಚೀಸ್ ವರ್ಷ ಹಿಡ್ದ ಕೆಲಸ ಮಾಡ್ಕೋತ ಬಂದಿದ್ದೇವ್ರಿ. ಇಟ್ಟೇ ಹೋರಾಟ ಮಾಡ್ಕೋತ ಬಂದ್ರು ಭೀ ನಮ್ಗೇನು ಪರ್ಮಿಟ್ ಕೊಡ್ಲಿಲ್ಲ ಅವರು. ನಾವು ಕೆಲಸ ಮಾಡೋ ಟೈಮಿಗೆ ಐದು ನೂರು ಪಗಾರ ಇತ್ತು. ನಾವು ಮನೆಗೆ ನಡ್ಕೋತ ಹೋಗಿ ನಡ್ಕೋತ ಬರತನ ನಮಗೆ ಎಷ್ಟು ಸಿಗ್ತಿತ್ತು? ದೋನ್ಸೆ ತೀನ್ಸೆ ರೂಪಾಯಿ ಸಿಗ್ತಿತ್ತು. ಯಾಕೆ ಸಿಗ್ತಿತ್ತು? ನಾವು ಅಟ್ಟಕ್ಕೆ ಯಾಕೆ ದುಡ್ದೇವು ಅಂದ್ರೆ ಮುಂದೆ ನಮಗೆ ಏನಾರು ಸುಖ ಸಿಗಂಗದ, ನಮಗೆ ಪರ್ಮಿಟ್ ಆಗಂಗದ, ನಮ್ಮ ಮಕ್ಳ ಭವಿಷ್ಯ ಚಂದ ಆಗಂಗದ ಅಂತ ನಾವು ಕೆಲಸ ಇದು ಮಾಡ್ಕೋತ ಬಂದಿದ್ದೇವೆ. ದೋನ್ಸೆ ತಿನ್ಸದಾಗನು ಯಾರನ್ನೂ ಕೆಲಸ ಮಾಡಲ್ಲ. ನಾವು ಯಾಕೆ ಮಾಡಿದೇವು ಅಂದ್ರೆ ನಮಗೆ ಪರ್ಮಿಟ್ ಆಗಂಗದ, ಇದು ಗೌರ್ಮೆಂಟ್ದು ಇರ್ತದ ಅನ್ಕೋತ ಅನ್ಕೋತ ಇಲ್ಲಿ ಪಂಚೀಸ್ ವರ್ಷ ದಿನ ಆಯ್ತು ನಾವು ಮಾಡತ್ತಿದ್ದೇವೆ. ನಮಗೆ ಪರ್ಮಿಟ್ ಇವ್ರು ಕೊಡ್ಬೇಕು ಸರ್ಕಾರಗಳು. ಅಲ್ಲಿವರೆಗೆ ನಾವು ಎಷ್ಟು ಜನ ಕೂತಿದ್ದೇವೆ ಅಷ್ಟು ಜನ ನಾವು ಇಟ್ಟೆ ಇದ್ರಾಗ ಒಂದು ಅರ್ಧ ಸತ್ತರ ಬಿ ಸಾಯ್ಲಕ ನಾವ್ ಮಾತ್ರ ಹೋಗಲ್ಲ. ಇಲ್ಲಿ ಪೂರಾ ಅರ್ಧ ಜನ ನಾವು ಸತ್ತರ ಬಿ ಸಾಯ್ಲಕ. ಹಿಂದಕ್ಕೂ ನಾಲ್ಕು ಮಂದಿ ಸತ್ತಾರ ಅಲ್ಲೇ ಟೆಂಟಿನಾಗ ಕೂತ್ ಕೂತಿ. ಈಗನು ಇದ್ರಾಗ ಅರ್ಧ ಜನ ಸಾಯ್ಲಕ ನಾವು ಹೋಗಲ್ಲ. ಪರ್ಮಿಟ್ ತೊಗೊಂಬತನ ನಾವು ಹೋಗಲ್ಲ. ಇಲ್ಲಿ ಸರ್ಕಾರ ಎಂದಿನ ಹಿಡ್ದ ಇದೇ ಆಟ ನಡ್ಸದ, ಇದೇ ನಡ್ಸದ ಅಂದ್ರ ಅದು ಒತ್ತಿಡ್ತಾರ. ಇದು ಬಂದುದು ಆದೇಶ ಒತ್ತಿಡೋದು, ಮ್ಯಾಲೆ ಮೇಲೆ ಸರ್ಸದವ್ರು. ನಿಮ್ಮದು ಬಂದಿಲ್ಲ, ಕಮಿಷನರ್ನೇ ಹೇಳ್ತಾನ ಖುದ್ದ, ನಿಮಗ್ ಕೊಡಂಗಿಲ್ಲ, ಈಗ ಬಂದವ್ರಿಗೆ ಎರಡು ವರ್ಷನವ್ರು ಕೊಡ್ತೀನಿ ಅಂತಾನ. ಅದು ಯಾಕೆ ಕಾನೂನು ಕೊಡ್ತಾನ? ಎರಡು ವರ್ಷ ಮಾಡೋರ್ ಬಿ ನಮ್ಮ ಅಂದನೇರ, ಪಂಚೀಸ್ ವರ್ಷ ದುಡ್ಕೋತ ಬಂದವ್ರ ಬಿ ನಮ್ಮ ಅಂದನೇರ. ನಾವು ಗರೀಬರೇ ದುಡ್ದಿದ್ದೇವೆ ಇಲ್ಲಿ. ಅವ್ರು ಅವ್ರ ಹೆಂಡ್ರು ಬಂದು ದುಡಿಯಲ್ಲ, ಅವ್ರು ಬಂದು ದುಡಿಯಲ್ಲ, ನಾವು ಗರೀಬರೇ ದುಡ್ದಿದ್ದೇವು. ನಮ್ಗೆ ಮಾಡಿ ಕೆಸಂದ ಮೊದಲು ಯಾರು ದುಡ್ದಾರ ಅವ್ರಿಗೆ ಪರ್ಮಿಟ್ ಕೊಟ್ಟು ಆಮೇಲೆ ಹಿಂದಿನಗಡೆ ವಿಚಾರ ಮಾಡ್ಬೇಕು. ಅವ್ರು ಖುದ್ದು ಹೇಳ್ತಾನೆ, ಕಮಿಷನರ್ ಹೇಳ್ತಾನೆ, ಇಲ್ಲ ಅವ್ರಿಗೆ ಕೊಡ್ತೀನಿ, ಏನ್ ಮಾಡ್ಕೋತೀರಿ ಮಾಡ್ಕೋರತ್ತ. ಏನ್ ಮಾಡ್ಬೇಕು ಅವ್ನಿಗೆ? ಕುರ್ಚಿ ಮೇಲೆ ಕೂತಿ ಈ ತರ ಮಾತಾಡ್ಬಾರ್ದು. ಸರ್ಕಾರ ಆಳಕ್ ಬಂದವ್ರು ಸರ್ಕಾರ ಸರಿಯಾಗಿ ಆಳ್ಬೇಕು. ಈಗ ಮುಂದೆ ನಮಗ್ ಪರ್ಮಿಟ್ ಆರ್ಡರ್ ಕೊಡತಾನ ನಾವ್ ಇಲ್ಲಿ ಯಾರು ಹೋಗಪ್ಪಲೇ ಇಲ್ಲ. ಇದ್ರಾಗ ಅರ್ಧ ಯಾಕೆ ಚಾರಣೆ ಯಾಕ ಬಾರಣೆ ಪೂರಾ ಸತ್ರುನು ನಾವ್ ಹೋಗಲ್ಲ. ನಾವ್ ಇಲ್ಲಿ ಇದ್ರುನು ಸತ್ತಂಗೆ, ನಾವ್ ಮನ್ಯಾಗ ಇದ್ರುನು ಸತ್ತಂಗೆ. ಈಗ ನಮಗ್ ಪರ್ಮಿಟ್ ಆರ್ಡರ್ ಕೊಡತಾನ ನಾವ್ ಯಾರು ಯಾರು ಇಲ್ಲಿ ಹೋಗಲ್ಲ. ಅಟ್ಟೆ ಮಾತು ಹೇಳ್ತೀನ್ರಿ ನಾ. ಕಾರ್ಮಿಕರ ಮೇಲೆ ಅಧ್ಯಕ್ಷ ಇದ್ದೀನಿ, ಭಾರತಿ ಬಾಯಿ ಇದ್ದೀನ್ರಿ ನಾ.